ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಪಶ್ಚಿಮ ಬಂಗಾಳದ ಕಮರ್ಪುಕರ್ನ ಅಂತಾರಾ ಕುಂಡು ಮಂಡಲ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಸತ್ಯಲೋಕದಲ್ಲಿನ ನವರಾತ್ರಿ ಹೋಮದಲ್ಲಿ ಆನ್ಲೈನ್ನಲ್ಲಿ ಭಾಗವಹಿಸುವ ಅನುಗ್ರಹ ನನಗೆ ದೊರಕಿತ್ತು. ಆ ಸಮಯದಲ್ಲಿ ನನ್ನ ಹೃದಯದಲ್ಲಿ ಬಡ ಮಕ್ಕಳಿಗೆ ದುರ್ಗಾ ಪೂಜೆಗಾಗಿ ಹೊಸ ಬಟ್ಟೆಗಳನ್ನು ಕೊಡುಗೆಯಾಗಿ ನೀಡಬೇಕೆಂಬ ಆಸೆಯೊಂದಿಗೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಹೊಂದಿದ್ದೆ. ಆದರೆ ಲಾಕ್ಡೌನ್ ಪರಿಸ್ಥಿತಿಯಿಂದ ಅದು ಅಸಾಧ್ಯವೆನಿಸಿತ್ತು. ನಾನು ಅಮ್ಮನವರಿಗೆ ಪ್ರಾಮಾಣಿಕವಾಗಿ ಹೇಗಾದರೂ ಈ ಆಸೆಯನ್ನು ಪೂರೈಸಿಕೊಡುವಂತೆ ಪ್ರಾರ್ಥಿಸಿದೆ. ನವರಾತ್ರಿಯ ಐದನೇ ದಿನ ಲಲಿತ ತ್ರಿಪುರ ಸುಂದರಿ ದೇವಿ ಹೋಮದ ಸಮಯದಲ್ಲಿ ನಾನು ಕೆಲವು ಪೂಜಾ ಸಾಮಗ್ರಿಗಳನ್ನು ಕೊಂಡುಕೊಳ್ಳಲು ಮಾರ್ಕೆಟ್ಗೆ ಹೋಗಿದ್ದೆ. ಇದ್ದಕ್ಕಿದ್ದಂತೆ ಒಂದು ಚಿಕ್ಕ ಹುಡುಗಿ ನನ್ನನ್ನು ಸಂಪರ್ಕಿಸಿ ಹತ್ತು ರೂಪಾಯಿಯನ್ನು ಕೊಡುವಂತೆ ಕೇಳಿದಳು. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ದೃಶ್ಯೀಕರಿಸಿಕೊಂಡಿದ್ದಂತೆಯೇ ಅವಳು ಬರಿಗಾಲಿನಲ್ಲಿದ್ದಳು, ಹರಿದ ಬಟ್ಟೆಗಳನ್ನು ಧರಿಸಿದ್ದಳು. ಭಾವಪರವಶಳಾಗಿ ಎಲ್ಲಿ ನಿನ್ನ ಶೂಗಳು ಎಂದು ಅವಳನ್ನು ಕೇಳಿದೆ. ಅವಳು ಅವುಗಳನ್ನು ಕೊಂಡುಕೊಳ್ಳಲು ಹಣವಿಲ್ಲವೆಂದು ಮೆಲುವಾಗಿ ಉತ್ತರಿಸಿದಳು. ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ನಾನು ಅವಳನ್ನು ಒಂದು ಶೂ ಅಂಗಡಿಗೆ ಮತ್ತು ಒಂದು ಬಟ್ಟೆಯ ಅಂಗಡಿಗೆ ಕರೆದುಕೊಂಡು ಹೋದೆ. ಅವಳು ಒಂದು ಜೊತೆ ಶೂಗಳನ್ನು, ಒಂದು ಹೊಸ ಡ್ರೆಸ್ ಮತ್ತು ಬಳೆಗಳನ್ನು ಅತ್ಯಂತ ಆನಂದದಿಂದ ಆರಿಸಿದಳು. ನಂತರ ಅವಳು ತನ್ನ ತಂಗಿಗಾಗಿ ಇನ್ನೊಂದು ಡ್ರೆಸ್ ಮತ್ತು ಶೂಗಳನ್ನು ಕೊಡಿಸಲು ಕೇಳಿಕೊಂಡಳು. ಅದನ್ನು ನಾನು ಸಂತೋಷದಿಂದ ಖರೀದಿಸಿದೆ. ಆ ಪವಿತ್ರ ಕ್ಷಣದಲ್ಲಿ ಅಮ್ಮನವರು ನನ್ನ ಪ್ರಾರ್ಥನೆಗೆ ಬಹಳ ಶೀಘ್ರವಾಗಿ ಮತ್ತು ಅಂತಹ ಸುಂದರ ವಿಧದಲ್ಲಿ ಉತ್ತರಿಸಿದರೆಂದು ಅರಿತುಕೊಂಡೆ. ಈ ಅನುಭವವು ನನ್ನನ್ನು ಕೃತಜ್ಞತೆಯಿಂದ ತುಂಬಿಸಿ ಮೂಕಳನ್ನಾಗಿ ಮಾಡಿತು. ಅತ್ಯಂತ ಆಶ್ಚರ್ಯಕರ ವಿಷಯವೆಂದರೆ, ಒಂದು ವರ್ಷ ಕಳೆದರೂ ಕೇವಲ ಅವಳು ಶ್ರೀ ಅಮ್ಮನವರ ದೈವಲೀಲೆಯನ್ನು ಪೂರೈಸಲು ಬಂದಿದ್ದಳೆಂಬಂತೆ ನನಗೆ ಆ ಚಿಕ್ಕ ಹುಡುಗಿಯು ಮಾರುಕಟ್ಟೆಯಲ್ಲಿ ಮತ್ತೆ ನೋಡಲು ಸಿಗಲಿಲ್ಲ. ನನ್ನ ಹೃದಯವು ಕೃತಜ್ಞತೆಯಿಂದ ಉಕ್ಕಿ ಹರಿಯುತ್ತಿದೆ ಮತ್ತು ನಮ್ಮ ಪರಮ ಭಗವಂತ ಶ್ರೀ ಅಮ್ಮ ಭಗವಾನರ ಪಾದಕಮಲಗಳಲ್ಲಿ ನನ್ನ ಅನಂತ ಕೋಟಿ ಪ್ರಣಾಮಗಳು. ಚಮತ್ಕಾರ ಪ್ರದಾತ ಶ್ರೀ ಅಮ್ಮ ಭಗವಾನರಿಗೆ ಜಯವೆನ್ನಿ.